dr.kirankumar rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಬೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗೆ 3 ವಿಡಿಯೋಗಳನ್ನು ನಾನು ಮಾಡಿಕ್ಕಿದ್ದೇನೆ. ನೀವು ಆ ಒಂದು ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡೋದ್ರ ಮೂಲಕ ನಮ್ಮ ಚಾನಲ್ಗೆ ಒಳ್ಳೆಯ ಪ್ರತಿಕ್ರಿಯೆಯನ್ನು ನೀಡಿದ್ದೀರಿ. ಅದೇ ರೀತಿಯಾಗಿ ಬೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ನಾನು 4ನೇ ವಿಡಿಯೋವನ್ನು ತಮಗೆ ನೀಡುತ್ತಾ ಇದ್ದೇನೆ. ಆ ವಿಡಿಯೋವನ್ನು ಸಹಿತ ಸಂಪೂರ್ಣವಾಗಿ ನೋಡೋ ಮೂಲಕ ಒಳ್ಳೆಯ ಪ್ರತಿಕ್ರಿಯೆಯನ್ನು ನೀಡಬೇಕು ಹಾಗೂ ಇದು ಹೆಚ್ಚು ವಿದ್ಯಾರ್ಥಿಗಳಿಗೆ ತಲುಪಬೇಕು. ಆ ರೀತಿಯಾಗಿ ಇದನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು 90ರಿಂದ 120 ಪ್ರಶ್ನೆಗಳಿಗೆ ಇಲ್ಲಿ ಪ್ರಶ್ನೋತ್ತರಗಳನ್ನು ನೀಡಿದ್ದೇನೆ, ಜೊತೆಗೆ ವಿವರಣೆಯನ್ನು ನೀಡಿದ್ದೇನೆ. K-SET ಪರೀಕ್ಷೆಗೆ ಸಂಬಂಧಿಸಿದಂತಹ ಬಹು ಸಂಭವನೀಯವಾದಂತಹ ಪ್ರಶ್ನೋತ್ತರಗಳು ಇದರಲ್ಲಿ ಇದ್ದ ಕಾರಣ ತಾವು ಈ ಒಂದು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ.
ಪ್ರಶ್ನೆ 91. ಬೋಧನೆಯಲ್ಲಿ ವೈಯಕ್ತಿಕ ವ್ಯತ್ಯಾಸಗಳನ್ನು, ಇಂಡಿವಿಜುವಲ್ ಡಿಫರೆನ್ಸಸ್, ಪರಿಗಣಿಸುವುದು ಏಕೆ ಅಗತ್ಯ? ಎ. ಎಲ್ಲಾ ವಿದ್ಯಾರ್ಥಿಗಳು ಒಂದೇ ರೀತಿ ಕಲಿಯುತ್ತಾರೆ ಎಂದು ಖಚಿತಪಡಿಸಿಕೊಳ್ಳಲು. ಬಿ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕೆಯ ಅಗತ್ಯಗಳಿಗೆ ತಕ್ಕಂತೆ ಬೋಧನಾ ವಿಧಾನಗಳನ್ನು ಹೊಂದಿಸಲು. ಸಿ. ಕೇವಲ ವೇಗವಾಗಿ ಕಲಿಯುವವರ ಮೇಲೆ ಗಮನಹರಿಸಲು. ಡಿ. ಶಿಕ್ಷಕರ ಕೆಲಸವನ್ನು ಸುಲಭಗೊಳಿಸಲು. ಸರಿಯಾದ ಉತ್ತರ ಬಿ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕೆಯ ಅಗತ್ಯಗಳಿಗೆ ತಕ್ಕಂತೆ ಬೋಧನಾ ವಿಧಾನಗಳನ್ನು ಹೊಂದಿಸಲು. ವಿವರಣೆ: ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕೆಯ ಶೈಲಿ ಮತ್ತು ವೇಗ ವಿಭಿನ್ನವಾಗಿರುವುದರಿಂದ ವೈಯಕ್ತಿಕ ಅಗತ್ಯಗಳಿಗೆ ತಕ್ಕಂತೆ ಬೋಧಿಸುವುದು ಪರಿಣಾಮಕಾರಿ ಕಲಿಕೆಗೆ ಸಹಕಾರಿ. ಪ್ರಶ್ನೆ 92. ಯಾವ ಬೋಧನಾ ವಿಧಾನವು ಕಲಿಯುವವರ ಸಕ್ರಿಯ ಭಾಗವಹಿಸುವಿಕೆಯನ್ನು, ಆಕ್ಟಿವ್ ಪಾರ್ಟಿಸಿಪೇಷನ್, ಹೆಚ್ಚಿಸುತ್ತದೆ? ಎ. ಉಪನ್ಯಾಸ ವಿಧಾನ, ಲೆಕ್ಚರ್ ಮೆಥಡ್. ಬಿ. ಪ್ರಾತ್ಯಕ್ಷಿಕೆ, ಡೆಮಾನ್ಸ್ಟ್ರೇಷನ್. ಸಿ. ಗುಂಪು ಚರ್ಚೆ, ಗ್ರೂಪ್ ಡಿಸ್ಕಷನ್. ಡಿ. ಕೇವಲ ಓದುವಿಕೆ. ಸರಿಯಾದ ಉತ್ತರ ಸಿ. ಗುಂಪು ಚರ್ಚೆ, ಗ್ರೂಪ್ ಡಿಸ್ಕಷನ್. ವಿವರಣೆ: ಗುಂಪು ಚರ್ಚೆಗಳು ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು, ಕೇಳಲು ಮತ್ತು ಸಹಕಾರದಿಂದ ಕಲಿಯಲು ಅವಕಾಶ ನೀಡುತ್ತವೆ. ಪ್ರಶ್ನೆ 93. ನಿರ್ದಿಷ್ಟ ವಿಕಲಾಂಗತೆ ಇರುವ, ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟೀಸ್, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಯಾವ ವಿಧಾನ ಸೂಕ್ತ? ಎ. ವಿಶೇಷ ಶಿಕ್ಷಕರನ್ನು ನೇಮಿಸುವುದು. ಬಿ. ದೋಷರಹಿತ ಕಲಿಕೆಯ ವಾತಾವರಣವನ್ನು ಒದಗಿಸುವುದು, ರಿಮಿಡಿಯಲ್ ಟೀಚಿಂಗ್. ಸಿ. ಅಂತಹ ವಿದ್ಯಾರ್ಥಿಗಳನ್ನು ಸಾಮಾನ್ಯ ತರಗತಿಯಿಂದ ಬೇರ್ಪಡಿಸುವುದು. ಡಿ. ಕೇವಲ ಅವರಿಗೆ ಹೋಂವರ್ಕ್ ನೀಡುವುದು. ಸರಿಯಾದ ಉತ್ತರ ಬಿ. ದೋಷರಹಿತ ಕಲಿಕೆಯ ವಾತಾವರಣವನ್ನು ಒದಗಿಸುವುದು, ರಿಮಿಡಿಯಲ್ ಟೀಚಿಂಗ್. ವಿವರಣೆ: ಇದು ಅಂತಹ ವಿದ್ಯಾರ್ಥಿಗಳಿಗೆ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳನ್ನು ಪರಿಹರಿಸಲು ಹೆಚ್ಚುವರಿ ಬೆಂಬಲವನ್ನು ನೀಡುತ್ತದೆ.
ಪ್ರಶ್ನೆ 94. ಯಾವ ಕಲಿಕಾ ತತ್ವವು ಪ್ರೇರಣೆಯನ್ನು, ಮೋಟಿವೇಶನ್, ಕಲಿಕೆಯ ಪ್ರಮುಖ ಅಂಶವೆಂದು ಪರಿಗಣಿಸುತ್ತದೆ? ಎ. ವರ್ತನಾ ಸಿದ್ಧಾಂತ, ಬಿಹೇವಿಯರಿಸಂ. ಬಿ. ಮಾನವತಾ ಸಿದ್ಧಾಂತ, ಹ್ಯೂಮನಿಸಂ. ಸಿ. ಜ್ಞಾನ ಸಿದ್ಧಾಂತ, ಕಾಗ್ನಿಟಿವಿಸಂ. ಡಿ. ರಚನಾತ್ಮಕ ವಿಧಾನ, ಕನ್ಸ್ಟ್ರಕ್ಟಿವಿಸಂ. ಸರಿಯಾದ ಉತ್ತರ ಬಿ. ಮಾನವತಾ ಸಿದ್ಧಾಂತ, ಹ್ಯೂಮನಿಸಂ. ವಿವರಣೆ: ಈ ಸಿದ್ಧಾಂತವು ವಿದ್ಯಾರ್ಥಿಯ ಆಂತರಿಕ ಪ್ರೇರಣೆ, ಭಾವನೆಗಳು ಮತ್ತು ವೈಯಕ್ತಿಕ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಪ್ರಶ್ನೆ 95. ಬೋಧನಾ ಕೌಶಲ್ಯಗಳಲ್ಲಿ ಪ್ರಶ್ನೆ ಕೇಳುವುದು ಏಕೆ ಮಹತ್ವದ್ದು? ಎ. ವಿದ್ಯಾರ್ಥಿಗಳನ್ನು ಪರೀಕ್ಷಿಸಲು ಮಾತ್ರ. ಬಿ. ಕಲಿಕೆಯನ್ನು ಉತ್ತೇಜಿಸಲು, ತಿಳುವಳಿಕೆಯನ್ನು ಪರಿಶೀಲಿಸಲು ಮತ್ತು ಪ್ರತಿಕ್ರಿಯೆ ಪಡೆಯಲು. ಸಿ. ತರಗತಿಯನ್ನು ನಿಯಂತ್ರಿಸಲು. ಡಿ. ಕೇವಲ ಸಮಯವನ್ನು ಕಳೆಯಲು. ಸರಿಯಾದ ಉತ್ತರ ಬಿ. ಕಲಿಕೆಯನ್ನು ಉತ್ತೇಜಿಸಲು, ತಿಳುವಳಿಕೆಯನ್ನು ಪರಿಶೀಲಿಸಲು ಮತ್ತು ಪ್ರತಿಕ್ರಿಯೆ ಪಡೆಯಲು. ವಿವರಣೆ: ಪ್ರಶ್ನೆಗಳು ಕಲಿಯುವವರ ಮನಸ್ಸಿನಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನು ಪ್ರಚೋದಿಸುತ್ತವೆ. ಪ್ರಶ್ನೆ 96. ನಿರಂತರ ಮೌಲ್ಯಮಾಪನದ, ಕಂಟಿನ್ಯೂಯಸ್ ಅಸೆಸ್ಮೆಂಟ್, ಮುಖ್ಯ ಪ್ರಯೋಜನವೇನು? ಎ. ಇದು ವಿದ್ಯಾರ್ಥಿಗಳ ಮೇಲೆ ಪರೀಕ್ಷಾ ಒತ್ತಡವನ್ನು ಹೆಚ್ಚಿಸುತ್ತದೆ. ಬಿ. ಇದು ಬೋಧನೆಯ ಸಮಯದಲ್ಲಿಯೇ ಕಲಿಕೆಯ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ. ಸಿ. ಇದು ಕೇವಲ ಶೈಕ್ಷಣಿಕ ಅಂಶಗಳನ್ನು ಮಾತ್ರ ಮೌಲ್ಯಮಾಪನ ಮಾಡುತ್ತದೆ. ಡಿ. ಇದು ಪರೀಕ್ಷೆಗಳನ್ನು ಕಷ್ಟಕರವಾಗಿಸುತ್ತದೆ. ಸರಿಯಾದ ಉತ್ತರ ಬಿ. ಇದು ಬೋಧನೆಯ ಸಮಯದಲ್ಲಿಯೇ ಕಲಿಕೆಯ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ. ವಿವರಣೆ: ನಿರಂತರ ಮೌಲ್ಯಮಾಪನದಿಂದ ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಯ ಅಂತರವನ್ನು ತಕ್ಷಣವೇ ಗುರುತಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬಹುದು. ಪ್ರಶ್ನೆ 97. ಕಲಿಕೆಯ ವರ್ಗಾವಣೆಯ, ಟ್ರಾನ್ಸ್ಫರ್ ಆಫ್ ಲರ್ನಿಂಗ್, ಒಂದು ಉದಾಹರಣೆ ಯಾವುದು? ಎ. ಒಂದು ವಿಷಯವನ್ನು ಕಂಠಪಾಠ ಮಾಡುವುದು. ಬಿ. ಗಣಿತದಲ್ಲಿನ ಪರಿಕಲ್ಪನೆಗಳನ್ನು ಭೌತಶಾಸ್ತ್ರದ ಸಮಸ್ಯೆಗಳಿಗೆ ಅನ್ವಯಿಸುವುದು. ಸಿ. ಕೇವಲ ಪಠ್ಯಪುಸ್ತಕಗಳನ್ನು ಓದುವುದು. ಡಿ. ಹೊಸ ಭಾಷೆಯನ್ನು ಕಲಿಯುವುದು. ಸರಿಯಾದ ಉತ್ತರ ಬಿ. ಗಣಿತದಲ್ಲಿನ ಪರಿಕಲ್ಪನೆಗಳನ್ನು ಭೌತಶಾಸ್ತ್ರದ ಸಮಸ್ಯೆಗಳಿಗೆ ಅನ್ವಯಿಸುವುದು. ವಿವರಣೆ: ಕಲಿಕೆಯ ವರ್ಗಾವಣೆಯು ಒಂದು ಸಂದರ್ಭದಲ್ಲಿ ಕಲಿತ ಜ್ಞಾನವನ್ನು ಮತ್ತೊಂದು ವಿಭಿನ್ನ ಸಂದರ್ಭದಲ್ಲಿ ಬಳಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಪ್ರಶ್ನೆ 98. ಉತ್ತಮ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ಪಾತ್ರವೇನು? ಎ. ಕೇವಲ ಜ್ಞಾನವನ್ನು ಪ್ರಸಾರ ಮಾಡುವುದು. ಬಿ. ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಗಮಗೊಳಿಸುವ ಮಾರ್ಗದರ್ಶಕ, ಫೆಸಿಲಿಟೇಟರ್. ಸಿ. ಕೇವಲ ವಿದ್ಯಾರ್ಥಿಗಳನ್ನು ನಿಯಂತ್ರಿಸುವುದು. ಡಿ. ಕೇವಲ ಪಠ್ಯಕ್ರಮವನ್ನು ಪೂರ್ಣಗೊಳಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಗಮಗೊಳಿಸುವ ಮಾರ್ಗದರ್ಶಕ, ಫೆಸಿಲಿಟೇಟರ್. ವಿವರಣೆ: ಆಧುನಿಕ ಶಿಕ್ಷಣದಲ್ಲಿ ಶಿಕ್ಷಕರು ಕೇವಲ ವಿಷಯಗಳನ್ನು ಹೇಳುವುದಲ್ಲ, ಬದಲಾಗಿ ವಿದ್ಯಾರ್ಥಿಗಳು ಸ್ವತಃ ಕಲಿಯಲು ಸಹಾಯ ಮಾಡುವವರಾಗಿರಬೇಕು.
ಪ್ರಶ್ನೆ 99. ತರಗತಿಯ ಸಂವಹನದಲ್ಲಿ ಪೂರ್ವಗ್ರಹ ಬಯಸ್ವನ್ನು ಹೇಗೆ ಕಡಿಮೆ ಮಾಡಬಹುದು? ಎ. ಕೇವಲ ಶಿಕ್ಷಕರ ಅಭಿಪ್ರಾಯಗಳನ್ನು ಮಾತ್ರ ವ್ಯಕ್ತಪಡಿಸುವುದು. ಬಿ. ಎಲ್ಲಾ ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಪ್ರತಿಕ್ರಿಯೆ ನೀಡುವುದು ಮತ್ತು ತಟಸ್ಥ ಧ್ವನಿಯನ್ನು ಬಳಸುವುದು. ಸಿ. ಕೇವಲ ಒಂದು ನಿರ್ದಿಷ್ಟ ಗುಂಪಿನ ಮೇಲೆ ಗಮನಹರಿಸುವುದು. ಡಿ. ಸಂವಹನವನ್ನು ಸಂಪೂರ್ಣವಾಗಿ ತಪ್ಪಿಸುವುದು. ಸರಿಯಾದ ಉತ್ತರ ಬಿ. ಎಲ್ಲಾ ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಪ್ರತಿಕ್ರಿಯೆ ನೀಡುವುದು ಮತ್ತು ತಟಸ್ಥ ಧ್ವನಿಯನ್ನು ಬಳಸುವುದು. ವಿವರಣೆ: ಇದರಿಂದ ತರಗತಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಮತ್ತು ಗೌರವ ಸಿಗುತ್ತದೆ. ಪ್ರಶ್ನೆ 100. ಕಲಿಕೆಯಲ್ಲಿ ಪ್ರಾಜೆಕ್ಟ್ ವಿಧಾನದ ಪ್ರಾಜೆಕ್ಟ್ ಮೆಥಡ್ ಪ್ರಮುಖ ಉದ್ದೇಶವೇನು? ಎ. ಕೇವಲ ಕಂಠಪಾಠವನ್ನು ಉತ್ತೇಜಿಸುವುದು. ಬಿ. ನೈಜ ಜೀವನದ ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯಗಳನ್ನು ಬೆಳೆಸುವುದು. ಸಿ. ಪಠ್ಯಪುಸ್ತಕದ ವಿಷಯವನ್ನು ಮಾತ್ರ ಓದುವುದು. ಡಿ. ಕಡಿಮೆ ಸಮಯದಲ್ಲಿ ವಿಷಯವನ್ನು ಪೂರ್ಣಗೊಳಿಸುವುದು. ಸರಿಯಾದ ಉತ್ತರ ಬಿ. ನೈಜ ಜೀವನದ ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯಗಳನ್ನು ಬೆಳೆಸುವುದು. ವಿವರಣೆ: ಪ್ರಾಜೆಕ್ಟ್ ವಿಧಾನವು ವಿದ್ಯಾರ್ಥಿಗಳಲ್ಲಿ ಸಹಕಾರ, ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆ ಪರಿಹಾರದ ಸಾಮರ್ಥ್ಯವನ್ನು ಬೆಳೆಸುತ್ತದೆ. ಪ್ರಶ್ನೆ 101. ಕಲಿಕಾ ಮೌಲ್ಯಮಾಪನ ಅಸೆಸ್ಮೆಂಟ್ ಆಫ್ ಲರ್ನಿಂಗ್ the ಮುಖ್ಯ ಉದ್ದೇಶವೇನು? ಎ. ಕೇವಲ ಅಂಕಗಳನ್ನು ನೀಡುವುದು. ಬಿ. ವಿದ್ಯಾರ್ಥಿಗಳು ಏನು ಕಲಿತಿದ್ದಾರೆ ಮತ್ತು ಅವರಿಗೆ ಯಾವ ಕೌಶಲ್ಯಗಳು ಇವೆ ಎಂದು ನಿರ್ಧರಿಸುವುದು. ಸಿ. ಶಿಕ್ಷಕರನ್ನು ನಿರ್ಣಯಿಸುವುದು. ಡಿ. ವಿದ್ಯಾರ್ಥಿಗಳ ನಡುವೆ ಸ್ಪರ್ಧೆಯನ್ನು ಸೃಷ್ಟಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳು ಏನು ಕಲಿತಿದ್ದಾರೆ ಮತ್ತು ಅವರಿಗೆ ಯಾವ ಕೌಶಲ್ಯಗಳು ಇವೆ ಎಂದು ನಿರ್ಧರಿಸುವುದು. ವಿವರಣೆ: ಇದು ನಿರ್ದಿಷ್ಟ ಅವಧಿಯ ಕಲಿಕೆಯ ಫಲಿತಾಂಶವನ್ನು ಅಳೆಯುತ್ತದೆ. ಪ್ರಶ್ನೆ 102. ಶಿಕ್ಷಕರು ಉತ್ತಮ ಬೋಧಕರಾಗಲು ಹೊಂದಿರಬೇಕಾದ ಪ್ರಮುಖ ಗುಣ ಯಾವುದು? ಎ. ಕಠಿಣ ಸ್ವಭಾವ. ಬಿ. ಉತ್ತಮ ಸಂವಹನ ಕೌಶಲ್ಯಗಳು. ಸಿ. ಗಣಿತದ ಬಗ್ಗೆ ಆಳವಾದ ಜ್ಞಾನ. ಡಿ. ಕೇವಲ ವಿಷಯದ ಬಗ್ಗೆ ತಿಳಿದಿರುವುದು. ಸರಿಯಾದ ಉತ್ತರ ಬಿ. ಉತ್ತಮ ಸಂವಹನ ಕೌಶಲ್ಯಗಳು. ವಿವರಣೆ: ಪರಿಣಾಮಕಾರಿ ಸಂವಹನವು ಜ್ಞಾನವನ್ನು ಯಶಸ್ವಿಯಾಗಿ ರವಾನಿಸಲು ಪ್ರಮುಖವಾಗಿದೆ. ಪ್ರಶ್ನೆ 103. ಬೋಧನೆಯಲ್ಲಿ ಸಹಕಾರಿ ಕಲಿಕೆಯ ಕೊಲಾಬರೇಟಿವ್ ಲರ್ನಿಂಗ್ ಪ್ರಮುಖ ಪ್ರಯೋಜನವೇನು? ಎ. ವಿದ್ಯಾರ್ಥಿಗಳು ಕೇವಲ ಪರಸ್ಪರರ ಮೇಲೆ ಅವಲಂಬಿತರಾಗುತ್ತಾರೆ. ಬಿ. ಸಾಮಾಜಿಕ ಕೌಶಲ್ಯಗಳು ಮತ್ತು ತಂಡದ ಕೆಲಸವನ್ನು ಬೆಳೆಸುವುದು. ಸಿ. ಇದು ಶಿಕ್ಷಕರ ಕೆಲಸವನ್ನು ಸುಲಭಗೊಳಿಸುತ್ತದೆ. ಡಿ. ಕೇವಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು. ಸರಿಯಾದ ಉತ್ತರ ಬಿ. ಸಾಮಾಜಿಕ ಕೌಶಲ್ಯಗಳು ಮತ್ತು ತಂಡದ ಕೆಲಸವನ್ನು ಬೆಳೆಸುವುದು. ವಿವರಣೆ: ಸಹಕಾರಿ ಕಲಿಕೆಯು ವಿದ್ಯಾರ್ಥಿಗಳಿಗೆ ಒಟ್ಟಾಗಿ ಕೆಲಸ ಮಾಡಲು ಮತ್ತು ಪರಸ್ಪರ ಸಹಕರಿಸಲು ಕಲಿಸುತ್ತದೆ. ಪ್ರಶ್ನೆ 104. ಪಠ್ಯಕ್ರಮ ಕರಿಕ್ಯುಲಮ್ ಎಂದರೇನು? ಎ. ಕೇವಲ ಪಠ್ಯಪುಸ್ತಕದಲ್ಲಿರುವ ವಿಷಯ. ಬಿ. ಶಾಲೆಯಲ್ಲಿ ನಡೆಯುವ ಎಲ್ಲಾ ಶೈಕ್ಷಣಿಕ ಮತ್ತು ಶೈಕ್ಷಣಿಕೇತರ ಚಟುವಟಿಕೆಗಳ ಒಟ್ಟು ಮೊತ್ತ. ಸಿ. ಕೇವಲ ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳು. ಡಿ. ಶಿಕ್ಷಕರು ಕಲಿಸುವ ವಿಷಯಗಳು ಮಾತ್ರ.
ಸರಿಯಾದ ಉತ್ತರ ಬಿ. ಶಾಲೆಯಲ್ಲಿ ನಡೆಯುವ ಎಲ್ಲಾ ಶೈಕ್ಷಣಿಕ ಮತ್ತು ಶೈಕ್ಷಣಿಕೇತರ ಚಟುವಟಿಕೆಗಳ ಒಟ್ಟು ಮೊತ್ತ. ವಿವರಣೆ: ಪಠ್ಯಕ್ರಮವು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕಲಿಯುವ ಎಲ್ಲವನ್ನೂ ಒಳಗೊಂಡಿದೆ. ಪ್ರಶ್ನೆ 105. ಕಲಿಕೆಯಲ್ಲಿ ಪ್ರತಿಫಲನದ ರಿಫ್ಲೆಕ್ಷನ್ ಪ್ರಮುಖ ಪಾತ್ರವೇನು? ಎ. ಕಲಿಕೆಯನ್ನು ಪುನರಾವರ್ತಿಸುವುದು. ಬಿ. ಒಬ್ಬ ವ್ಯಕ್ತಿ ತನ್ನ ಕಲಿಕಾ ಪ್ರಕ್ರಿಯೆಯನ್ನು ವಿಶ್ಲೇಷಿಸಿ ಅದನ್ನು ಸುಧಾರಿಸುವುದು. ಸಿ. ಕೇವಲ ನೆನಪಿರುವ ವಿಷಯಗಳನ್ನು ಹೇಳುವುದು. ಡಿ. ಪರೀಕ್ಷೆಗಳನ್ನು ಮಾತ್ರ ಬರೆಯುವುದು. ಸರಿಯಾದ ಉತ್ತರ ಬಿ. ಒಬ್ಬ ವ್ಯಕ್ತಿ ತನ್ನ ಕಲಿಕಾ ಪ್ರಕ್ರಿಯೆಯನ್ನು ವಿಶ್ಲೇಷಿಸಿ ಅದನ್ನು ಸುಧಾರಿಸುವುದು. ವಿವರಣೆ: ಪ್ರತಿಫಲನವು ಒಬ್ಬ ಕಲಿಯುವವರಿಗೆ ತಮ್ಮ ಬಲ ಮತ್ತು ದೌರ್ಬಲ್ಯಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಮುಂದಿನ ಕಲಿಕೆಯಲ್ಲಿ ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ಪ್ರಶ್ನೆ 106. ಪ್ರಗತಿಶೀಲ ಶಿಕ್ಷಣ, ಪ್ರೊಗ್ರೆಸಿವ್ ಎಜುಕೇಷನ್ದ ಮೂಲಭೂತ ತತ್ವವೇನು? ಎ. ಕಂಠಪಾಠದ ಮೇಲೆ ಒತ್ತು ನೀಡುವುದು. ಬಿ. ಮಾಡುವ ಮೂಲಕ ಕಲಿಯುವುದು, ಲರ್ನಿಂಗ್ ಬೈ ಡೂಯಿಂಗ್. ಸಿ. ಶಿಕ್ಷಕ ಕೇಂದ್ರಿತ ಬೋಧನೆ. ಡಿ. ಹೆಚ್ಚು ಪರೀಕ್ಷೆಗಳನ್ನು ನಡೆಸುವುದು. ಸರಿಯಾದ ಉತ್ತರ ಬಿ. ಮಾಡುವ ಮೂಲಕ ಕಲಿಯುವುದು, ಲರ್ನಿಂಗ್ ಬೈ ಡೂಯಿಂಗ್. ವಿವರಣೆ: ಈ ತತ್ವವು ವಿದ್ಯಾರ್ಥಿಗಳು ಸ್ವತಃ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಜ್ಞಾನ ಮತ್ತು ಕೌಶಲ್ಯಗಳನ್ನು ಗಳಿಸಬೇಕು ಎಂದು ಹೇಳುತ್ತದೆ. ಪ್ರಶ್ನೆ 107. ಯಾವ ಮೌಲ್ಯಮಾಪನವು ವಿದ್ಯಾರ್ಥಿಯ ನಿರ್ದಿಷ್ಟ ಕಲಿಕಾ ದೌರ್ಬಲ್ಯಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ? ಎ. ಸಂಕಲನಾತ್ಮಕ ಮೌಲ್ಯಮಾಪನ, ಸಮೇಟಿವ್ ಅಸೆಸ್ಮೆಂಟ್. ಬಿ. ರೋಗನಿರ್ಣಯದ ಮೌಲ್ಯಮಾಪನ, ಡಯಾಗ್ನಾಸ್ಟಿಕ್ ಅಸೆಸ್ಮೆಂಟ್. ಸಿ. ರೂಪಾತ್ಮಕ ಮೌಲ್ಯಮಾಪನ, ಫಾರ್ಮೇಟಿವ್ ಅಸೆಸ್ಮೆಂಟ್. ಡಿ. ಗುಣಾತ್ಮಕ ಮೌಲ್ಯಮಾಪನ, ಕ್ವಾಲಿಟೇಟಿವ್ ಅಸೆಸ್ಮೆಂಟ್. ಸರಿಯಾದ ಉತ್ತರ ಬಿ. ರೋಗನಿರ್ಣಯದ ಮೌಲ್ಯಮಾಪನ, ಡಯಾಗ್ನಾಸ್ಟಿಕ್ ಅಸೆಸ್ಮೆಂಟ್. ವಿವರಣೆ: ಈ ರೀತಿಯ ಮೌಲ್ಯಮಾಪನವು ವಿದ್ಯಾರ್ಥಿಯ ಕಲಿಕೆಯಲ್ಲಿನ ನಿರ್ದಿಷ್ಟ ಸಮಸ್ಯೆಗಳ ಮೂಲ ಕಾರಣವನ್ನು ಪತ್ತೆಹಚ್ಚಲು ಬಳಸಲಾಗುತ್ತದೆ. ಪ್ರಶ್ನೆ 108. ಬೋಧನಾ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆ, ಫೀಡ್ಬ್ಯಾಕ್ಯ ಪ್ರಮುಖ ಉದ್ದೇಶವೇನು? ಎ. ವಿದ್ಯಾರ್ಥಿಗಳನ್ನು ಶ್ರೇಣೀಕರಿಸುವುದು. ಬಿ. ವಿದ್ಯಾರ್ಥಿಗಳು ಎಲ್ಲಿ ಸುಧಾರಿಸಬೇಕು ಎಂಬುದನ್ನು ತಿಳಿಸುವುದು. ಸಿ. ಕೇವಲ ಶಿಕ್ಷಕರ ಕೆಲಸವನ್ನು ಪರಿಶೀಲಿಸುವುದು. ಡಿ. ಪಠ್ಯಕ್ರಮವನ್ನು ಪೂರ್ಣಗೊಳಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳು ಎಲ್ಲಿ ಸುಧಾರಿಸಬೇಕು ಎಂಬುದನ್ನು ತಿಳಿಸುವುದು. ವಿವರಣೆ: ಪರಿಣಾಮಕಾರಿ ಪ್ರತಿಕ್ರಿಯೆ ವಿದ್ಯಾರ್ಥಿಯ ಕಲಿಕೆಯ ಪ್ರಗತಿಯನ್ನು ಹೆಚ್ಚಿಸಲು ನಿರ್ದಿಷ್ಟ ಮಾರ್ಗದರ್ಶನವನ್ನು ನೀಡುತ್ತದೆ. ಪ್ರಶ್ನೆ 109. ಉತ್ತಮ ಪಾಠ ಯೋಜನೆಯು, ಲೆಸನ್ ಪ್ಲಾನ್, ಯಾವ ತತ್ವವನ್ನು ಆಧರಿಸಿರಬೇಕು? ಎ. ಶಿಕ್ಷಕರ ಅನುಕೂಲಕ್ಕಾಗಿ. ಬಿ. ವಿದ್ಯಾರ್ಥಿಗಳ ಅಗತ್ಯತೆಗಳು ಮತ್ತು ಆಸಕ್ತಿಗಳು. ಸಿ. ಪಠ್ಯಪುಸ್ತಕದ ವಿಷಯ ಮಾತ್ರ. ಡಿ. ಕೇವಲ ಪರೀಕ್ಷೆಗಳಲ್ಲಿ ಅಂಕಗಳಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳ ಅಗತ್ಯತೆಗಳು ಮತ್ತು ಆಸಕ್ತಿಗಳು. ವಿವರಣೆ: ವಿದ್ಯಾರ್ಥಿ ಕೇಂದ್ರಿತ ಪಾಠ ಯೋಜನೆಯು ಕಲಿಕೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ.
ಪ್ರಶ್ನೆ 110. ತರಗತಿಯಲ್ಲಿ ಪ್ರಜಾಪ್ರಭುತ್ವೀಯ ವಾತಾವರಣವನ್ನು, ಡೆಮೊಕ್ರಾಟಿಕ್ ಎನ್ವೈರ್ಮೆಂಟ್ ಸೃಷ್ಟಿಸಲು ಶಿಕ್ಷಕರು ಏನು ಮಾಡಬೇಕು? ಎ. ಎಲ್ಲಾ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳುವುದು. ಬಿ. ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಅವಕಾಶ ನೀಡುವುದು. ಸಿ. ಕಟ್ಟುನಿಟ್ಟಿನ ನಿಯಮಗಳನ್ನು ಹೇರುವುದು. ಡಿ. ಚರ್ಚೆಗಳನ್ನು ನಿರುತ್ಸಾಹಗೊಳಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಅವಕಾಶ ನೀಡುವುದು. ವಿವರಣೆ: ಪ್ರಜಾಪ್ರಭುತ್ವೀಯ ತರಗತಿಯು ವಿದ್ಯಾರ್ಥಿಗಳಲ್ಲಿ ಸ್ವಾತಂತ್ರ್ಯ, ಗೌರವ ಮತ್ತು ಜವಾಬ್ದಾರಿಯನ್ನು ಬೆಳೆಸುತ್ತದೆ. ಪ್ರಶ್ನೆ 111. ಯಾವ ರೀತಿಯ ಬೋಧನಾ ವಿಧಾನವು ಹೆಚ್ಚು ಕಲಿಯುವ ಕೇಂದ್ರಿತವಾಗಿದೆ? ಎ. ಉಪನ್ಯಾಸ ವಿಧಾನ, ಲೆಕ್ಚರ್ ಮೆಥಡ್. ಬಿ. ಪ್ರಾತ್ಯಕ್ಷಿಕೆ, ಡೆಮೊನ್ಸ್ಟ್ರೇಷನ್. ಸಿ. ಆವಿಷ್ಕಾರ ಕಲಿಕೆ, ಡಿಸ್ಕವರಿ ಲರ್ನಿಂಗ್. ಡಿ. ಕೇವಲ ಓದುವಿಕೆ. ಸರಿಯಾದ ಉತ್ತರ ಸಿ. ಆವಿಷ್ಕಾರ ಕಲಿಕೆ, ಡಿಸ್ಕವರಿ ಲರ್ನಿಂಗ್. ವಿವರಣೆ: ಈ ವಿಧಾನದಲ್ಲಿ ವಿದ್ಯಾರ್ಥಿಗಳು ಸ್ವತಃ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಜ್ಞಾನವನ್ನು ಅನ್ವೇಷಿಸುತ್ತಾರೆ. ಪ್ರಶ್ನೆ 112. ಶಿಕ್ಷಣದಲ್ಲಿ ವೃತ್ತಿಪರ ನೈತಿಕತೆಯನ್ನು, ಪ್ರೊಫೆಷನಲ್ ಎಥಿಕ್ಸ್, ಏಕೆ ನಿರೀಕ್ಷಿಸಲಾಗುತ್ತದೆ? ಎ. ಕೇವಲ ನಿಯಮಗಳನ್ನು ಅನುಸರಿಸಲು. ಬಿ. ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಹೋದ್ಯೋಗಿಗಳೊಂದಿಗೆ ವಿಶ್ವಾಸ ಮತ್ತು ಗೌರವಯುತ ಸಂಬಂಧವನ್ನು ಕಾಪಾಡಿಕೊಳ್ಳಲು. ಸಿ. ಕೇವಲ ಶಿಕ್ಷಕರ ಸ್ಥಾನಮಾನವನ್ನು ಹೆಚ್ಚಿಸಲು. ಡಿ. ಶಾಲೆಗೆ ಉತ್ತಮ ಹೆಸರನ್ನು ತರಲು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಹೋದ್ಯೋಗಿಗಳೊಂದಿಗೆ ವಿಶ್ವಾಸ ಮತ್ತು ಗೌರವಯುತ ಸಂಬಂಧವನ್ನು ಕಾಪಾಡಿಕೊಳ್ಳಲು. ವಿವರಣೆ: ವೃತ್ತಿಪರ ನೈತಿಕತೆಯು ಶಿಕ್ಷಕರು ತಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಪ್ರಶ್ನೆ 113. ಉತ್ತಮ ಪ್ರಶ್ನೆಯ ಪ್ರಮುಖ ಲಕ್ಷಣವೇನು? ಎ. ಅದು ಸುಲಭವಾಗಿರಬೇಕು. ಬಿ. ಅದು ಕೇವಲ ಒಂದು ಉತ್ತರವನ್ನು ಹೊಂದಿರಬೇಕು. ಸಿ. ಅದು ವಿಮರ್ಶಾತ್ಮಕ ಚಿಂತನೆ ಮತ್ತು ಜ್ಞಾನವನ್ನು ಪರೀಕ್ಷಿಸುವಂತಿರಬೇಕು. ಡಿ. ಅದು ವಿದ್ಯಾರ್ಥಿಗಳ ಜ್ಞಾಪಕ ಶಕ್ತಿಯನ್ನು ಮಾತ್ರ ಪರೀಕ್ಷಿಸಬೇಕು. ಸರಿಯಾದ ಉತ್ತರ ಸಿ. ಅದು ವಿಮರ್ಶಾತ್ಮಕ ಚಿಂತನೆ ಮತ್ತು ಜ್ಞಾನವನ್ನು ಪರೀಕ್ಷಿಸುವಂತಿರಬೇಕು. ವಿವರಣೆ: ಉತ್ತಮ ಪ್ರಶ್ನೆಗಳು ವಿದ್ಯಾರ್ಥಿಗಳಲ್ಲಿ ವಿಷಯದ ಬಗ್ಗೆ ಆಳವಾದ ತಿಳುವಳಿಕೆ ಇದೆಯೇ ಎಂದು ಅಳೆಯುತ್ತವೆ. ಪ್ರಶ್ನೆ 114. ಕಲಿಕೆಯಲ್ಲಿ ಕಲಿಕಾ ವಾತಾವರಣದ, ಲರ್ನಿಂಗ್ ಎನ್ವೈರ್ಮೆಂಟ್ ಪಾತ್ರವೇನು? ಎ. ಇದು ಕಲಿಕೆಯನ್ನು ಯಾವುದೇ ರೀತಿಯಲ್ಲಿ ಪ್ರಭಾವಿಸುವುದಿಲ್ಲ. ಬಿ. ಇದು ಕೇವಲ ವಿದ್ಯಾರ್ಥಿಗಳ ವರ್ತನೆಗೆ ಸಂಬಂಧಿಸಿದೆ. ಸಿ. ಇದು ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯ ಮತ್ತು ಆಸಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ಡಿ. ಇದು ಕೇವಲ ಶಾಲಾ ಕಟ್ಟಡಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಸಿ. ಇದು ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯ ಮತ್ತು ಆಸಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ವಿವರಣೆ: ಸುರಕ್ಷಿತ, ಪ್ರೋತ್ಸಾಹದಾಯಕ ಮತ್ತು ಸಕಾರಾತ್ಮಕ ವಾತಾವರಣವು ಉತ್ತಮ ಕಲಿಕೆಗೆ ಅವಶ್ಯಕ.
ಪ್ರಶ್ನೆ 115. ಸೃಜನಾತ್ಮಕ ಕಲಿಕೆಯ ಕ್ರಿಯೇಟಿವ್ ಲರ್ನಿಂಗ್ ಪ್ರಮುಖ ಅಂಶ ಯಾವುದು? ಎ. ಕೇವಲ ಕಂಠಪಾಠ ಮಾಡುವುದು. ಬಿ. ಹೊಸ ಮತ್ತು ವಿಭಿನ್ನ ಆಲೋಚನೆಗಳನ್ನು ಉತ್ಪಾದಿಸುವುದು. ಸಿ. ಶಿಕ್ಷಕರು ನೀಡಿದ ಮಾರ್ಗದರ್ಶನವನ್ನು ಮಾತ್ರ ಅನುಸರಿಸುವುದು. ಡಿ. ಕೇವಲ ಉತ್ತಮ ಅಂಕಗಳನ್ನು ಗಳಿಸುವುದು. ಸರಿಯಾದ ಉತ್ತರ ಬಿ. ಹೊಸ ಮತ್ತು ವಿಭಿನ್ನ ಆಲೋಚನೆಗಳನ್ನು ಉತ್ಪಾದಿಸುವುದು. ವಿವರಣೆ: ಸೃಜನಾತ್ಮಕ ಕಲಿಕೆಯು ವಿದ್ಯಾರ್ಥಿಗಳನ್ನು ಹೊಸ ಪರಿಹಾರಗಳನ್ನು ಕಂಡುಕೊಳ್ಳಲು ಮತ್ತು ಸ್ವತಂತ್ರವಾಗಿ ಯೋಚಿಸಲು ಪ್ರೇರೇಪಿಸುತ್ತದೆ. ಪ್ರಶ್ನೆ 116. ಯಾವ ಬೋಧನಾ ವಿಧಾನವು ಕಲಿಯುವವರ ಅಗತ್ಯತೆಗೆ ಹೆಚ್ಚು ಸೂಕ್ತವಾಗಿದೆ? ಎ. ಉಪನ್ಯಾಸ ವಿಧಾನ, ಲೆಕ್ಚರ್ ಮೆಥಡ್. ಬಿ. ಸಹಕಾರಿ ಕಲಿಕೆ, ಕೊಲಾಬರೇಟಿವ್ ಲರ್ನಿಂಗ್. ಸಿ. ಪ್ರಾತ್ಯಕ್ಷಿಕೆ, ಡೆಮಾನ್ಸ್ಟ್ರೇಷನ್. ಡಿ. ಕೇವಲ ಒಂದು ನಿರ್ದಿಷ್ಟ ಪಠ್ಯಕ್ರಮವನ್ನು ಅನುಸರಿಸುವುದು. ಸರಿಯಾದ ಉತ್ತರ ಬಿ. ಸಹಕಾರಿ ಕಲಿಕೆ, ಕೊಲಾಬರೇಟಿವ್ ಲರ್ನಿಂಗ್. ವಿವರಣೆ: ಇದು ವಿದ್ಯಾರ್ಥಿಗಳು ಪರಸ್ಪರ ಸಹಾಯ ಮಾಡುವ ಮೂಲಕ ಕಲಿಯಲು ಅವಕಾಶ ನೀಡುತ್ತದೆ. ಇದು ವಿಭಿನ್ನ ಅಗತ್ಯಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಪ್ರಶ್ನೆ 117. ಬೋಧನೆಯಲ್ಲಿ ನಾಯಕತ್ವದ ಲೀಡರ್ಶಿಪ್ ಇನ್ ಟೀಚಿಂಗ್ ಪ್ರಮುಖ ಪಾತ್ರವೇನು? ಎ. ಕೇವಲ ಅಧಿಕಾರ ಚಲಾಯಿಸುವುದು. ಬಿ. ವಿದ್ಯಾರ್ಥಿಗಳನ್ನು ಪ್ರೇರೇಪಿಸುವುದು, ಬೆಂಬಲಿಸುವುದು ಮತ್ತು ಮಾರ್ಗದರ್ಶನ ಮಾಡುವುದು. ಸಿ. ಕೇವಲ ತರಗತಿಯನ್ನು ನಿಯಂತ್ರಿಸುವುದು. ಡಿ. ವಿದ್ಯಾರ್ಥಿಗಳ ನಡುವೆ ಸ್ಪರ್ಧೆಯನ್ನು ಹೆಚ್ಚಿಸುವುದು. ಸರಿಯಾದ ಉತ್ತರ ಬಿ. ವಿದ್ಯಾರ್ಥಿಗಳನ್ನು ಪ್ರೇರೇಪಿಸುವುದು, ಬೆಂಬಲಿಸುವುದು ಮತ್ತು ಮಾರ್ಗದರ್ಶನ ಮಾಡುವುದು. ವಿವರಣೆ: ಒಬ್ಬ ಉತ್ತಮ ಶಿಕ್ಷಕನು ನಾಯಕನಂತೆ ತನ್ನ ವಿದ್ಯಾರ್ಥಿಗಳಿಗೆ ಕಲಿಕಾ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತಾನೆ. ಪ್ರಶ್ನೆ 118. ಕಲಿಕೆಯ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಯಾವ ಮೌಲ್ಯಮಾಪನ ಉಪಕರಣ ಸೂಕ್ತ? ಎ. ಅಂತಿಮ ಪರೀಕ್ಷೆಗಳು. ಬಿ. ನಿರಂತರ ಮೌಲ್ಯಮಾಪನ, ಕಂಟಿನ್ಯೂಯಸ್ ಅಸೆಸ್ಮೆಂಟ್. ಸಿ. ವರ್ಷದ ಅಂತ್ಯದ ಪರೀಕ್ಷೆ. ಡಿ. ಒಂದು ಬಾರಿ ಮಾತ್ರ ಪರೀಕ್ಷೆ. ಸರಿಯಾದ ಉತ್ತರ ಬಿ. ನಿರಂತರ ಮೌಲ್ಯಮಾಪನ, ಕಂಟಿನ್ಯೂಯಸ್ ಅಸೆಸ್ಮೆಂಟ್. ವಿವರಣೆ: ನಿರಂತರ ಮೌಲ್ಯಮಾಪನವು ವಿದ್ಯಾರ್ಥಿಯ ಪ್ರಗತಿಯನ್ನು ನಿಯಮಿತವಾಗಿ ಪರಿಶೀಲಿಸಲು ಮತ್ತು ತಕ್ಷಣದ ಪ್ರತಿಕ್ರಿಯೆ ನೀಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ 119. ಆಧುನಿಕ ಶಿಕ್ಷಣದ ಮಾಡರ್ನ್ ಎಜುಕೇಷನ್ ಪ್ರಮುಖ ಲಕ್ಷಣವೇನು? ಎ. ಕಂಠಪಾಠದ ಮೇಲೆ ಒತ್ತು. ಬಿ. ವಿಷಯದ ತಿಳುವಳಿಕೆ, ಕೌಶಲ್ಯಗಳ ಅಭಿವೃದ್ಧಿ ಮತ್ತು ವಿಮರ್ಶಾತ್ಮಕ ಚಿಂತನೆ. ಸಿ. ಕೇವಲ ಪಠ್ಯಪುಸ್ತಕಗಳನ್ನು ಅನುಸರಿಸುವುದು. ಡಿ. ಶಿಕ್ಷಕರು ಮಾತ್ರ ಸಕ್ರಿಯವಾಗಿ ಪಾಲ್ಗೊಳ್ಳುವುದು. ಸರಿಯಾದ ಉತ್ತರ ಬಿ. ವಿಷಯದ ತಿಳುವಳಿಕೆ, ಕೌಶಲ್ಯಗಳ ಅಭಿವೃದ್ಧಿ ಮತ್ತು ವಿಮರ್ಶಾತ್ಮಕ ಚಿಂತನೆ. ವಿವರಣೆ: ಆಧುನಿಕ ಶಿಕ್ಷಣವು ಕೇವಲ ಮಾಹಿತಿ ಸಂಗ್ರಹಿಸುವುದನ್ನು ಮೀರಿ ವಿಷಯವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅನ್ವಯಿಸಲು ಒತ್ತು ನೀಡುತ್ತದೆ.
ಪ್ರಶ್ನೆ 120. ಬೋಧನಾ ಪ್ರಕ್ರಿಯೆಯಲ್ಲಿ ಭಾಷೆಯ ಲ್ಯಾಂಗ್ವೇಜ್ ಪಾತ್ರವೇನು? ಎ. ಕೇವಲ ಮಾತನಾಡುವುದು. ಬಿ. ಜ್ಞಾನ ಮತ್ತು ಕಲ್ಪನೆಗಳನ್ನು ಪರಿಣಾಮಕಾರಿಯಾಗಿ ರವಾನಿಸುವುದು. ಸಿ. ವಿದ್ಯಾರ್ಥಿಗಳನ್ನು ಪರೀಕ್ಷಿಸುವುದು. ಡಿ. ಶಿಕ್ಷಕರನ್ನು ಮಾತ್ರ ಪ್ರತಿನಿಧಿಸುವುದು. ಸರಿಯಾದ ಉತ್ತರ ಬಿ. ಜ್ಞಾನ ಮತ್ತು ಕಲ್ಪನೆಗಳನ್ನು ಪರಿಣಾಮಕಾರಿಯಾಗಿ ರವಾನಿಸುವುದು. ವಿವರಣೆ: ಸ್ಪಷ್ಟ ಮತ್ತು ಸರಳ ಭಾಷೆಯು ಬೋಧನೆ ಮತ್ತು ಕಲಿಕೆಯ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನು ಇದೇ ರೀತಿಯಾಗಿ ಪೂರ್ತಿ ನೋಡೋದ್ರ ಮೂಲಕ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡೋದ್ರ ಮೂಲಕ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡುವಂತೆ ಪ್ರೇರೇಪಿಸಬೇಕು. ಅದೇ ರೀತಿಯಾಗಿ ಇನ್ನೂ ಉತ್ತಮ ಕ್ವಾಲಿಟಿಯ ವಿಡಿಯೋಗಳನ್ನು ತಮಗೆ ನೀಡುವಂಥ ಪ್ರಯತ್ನ ಮಾಡ್ತೇನೆ. ಆ ಒಂದು ಜ್ಞಾನವನ್ನು ನೀವು ಪಡ್ಕೊಂಡು ಪರೀಕ್ಷೆಗಳಲ್ಲಿ ಯಶಸ್ಸಾಗಲಿ ಅಂಥೇಳಿ ನಾನು ಆಶಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.